ಲೋ ಮಗ, ಅವಳ ಮ್ಯಾಲೆ ನಿನ್ಗೆ ಚಾಡಿ ಹೇಳ್ಬಾರ್ದು ಅಂತ ಸುಮ್ನೆ ಇದ್ದೆ. ನೀನ್ ಇದ್ದಾಗೋಸಿ ಚೆನ್ನಾಗ್ ನೋಡ್ಕೊತಾಳೆ, ಆಮೇಲೆ ನಾನ್ ಮಾತಾಡ್ಸಕ್ಕೆ ಇಲ್ಲ.
ಲೇ, ಒದ್ದು ಬಿಡ್ತೀನಿ.
ಲೇ, ಮೊನ್ನೆ ಎರಡ್ ಲೆಗ್ ಪೀಸ್ ತಂದ್ಕೊಟ್ಟಿದ್ದಲ್ಲ, ನೀನೊಂದು ಅವಳೊಂದು ತಿನ್ರಿ ಅಂತ, ನನಗ್ ಕೊಡ್ಲೇ ಇಲ್ಲ, ಎರಡು ಅವಳೇ ತಿನ್ಕೊಂಡ್ಲು.
ಒದ್ದು ಬಿಡ್ತೀನಿ.
ಆಮೇಲೆ ಮಾತ್ರೆ ಖಾಲಿಯಾಗೋಗಿದೋ, ತಕೊಬಂದ್ ಕೊಡು ಅಂದ್ರೆ ನೀನೇ ತಕೊಬಂದ್ ನುಂಗು ಅಂತಾಳೆ.
ಆ, ಒದ್ದು ಬಿಡ್ತೀನಿ.
ಲೇ, ಒದ್ದೆ ಬಿಡ್ತೀನಿ, ಒದೆಯೋದ್ ಒದೆಯೋದ್ ಹಿಂಗೆ ಕಂಡ್ಲಾ? ಒದಿಲ ಒದಿಯೋ.
ಇರವ, ಒದ್ದು ಬಿಡ್ತೀನಿ.
ಅಯ್ಯೋ, ಏನ್ ಮಾಟ ಮಂತ್ರ ಮಾಡಿಸ್ಬಿಟ್ಟೆ ನನ್ನ ಮಗನಿಗೆ. ಹುಲಿ ತರ ಇದ್ನಲ್ಲ, ಇಲಿ ತರ ಆಗೋದ್ನಲ್ಲ.
ಅವ್ವ, ನೀ ಸುಮ್ಮನಿರವ, ಅಳ್ಬೇಡ. ಏಯ್, ಒದ್ದು ಬಿಡ್ತೀನಿ.
ಆ, ಒದ್ದೆ ಬಿಡ್ತೀನಿ, ಒದ್ದೆ ಬಿಡ್ತೀನಿ. ಅಪ್ಪ, ನೀನ್ ಒದೆಯೋದು ಬೇಡ, ಅವಳು ಓದಿಸ್ಕೊಳ್ಳೋದು ಬೇಡ. ಅಯ್ಯೋ.
ಒದ್ದೆ ಬಿಡ್ತೀನಿ.
ತಿವ್ದೆ ಬಿಡ್ತೀನಿ.